ಇವಳು ನಮ್ಮ ಹುಡುಗಿ ಸರ್, ನಮ್ಮ ಅಕ್ಕನ ಮಗಳಾಗ್ಬೇಕು. ಇವಳು ಮಾದಪ್ಪನ ವರದಿಂದಾನೇ ಹುಟ್ಟಿರೋದು. ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ 15 ವರ್ಷದಿಂದ ಸತತವಾಗಿ ಕರ್ಕೊಂಡ್ ಬರ್ತಾ ಇದೀವಿ ಸರ್. ಹೌದು ಹೌದು ಹೌದು.
ನಮ್ಮ ನಮಸ್ತೆ ಬಂಧುಗಳೇ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಏನು ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸಿರ್ತಾರೆ. ಸೊ ನಾವೇನು ಈ ಒಂದು ಸಾಲ ಆವರಣದಲ್ಲಿ ಒಂದು ಕರ್ತವ್ಯದಲ್ಲಿ ನಿರತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನ ಗುರುತಿಸಿರ್ತಾರೆ. ಸೊ ನಾನು ಇತ್ತೀಚೆಗೆ ತಮಗೆ ತಿಳಿದ ಹಾಗೆ ಮಲೆ ಮಹದೇಶ್ವರರ 77 ಮಲೆಯ ವಿಡಿಯೋಗಳನ್ನ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳನ್ನ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ ತೆರವುಗೊಳಿಸಿದ್ದಾರೆ. ಸೊ ನಮ್ಮ ಭಕ್ತಾದಿಗಳು ಬಹಳ ಕೋರಿಕೆ ಮಾಡ್ತಾರೆ, ಯಾಕೆ ಸರ್ ಇಂಥ ಕೆಲಸ ಮಾಡಿದ್ರಿ, ಯಾಕೆಲ್ಲಾನು ಡಿಲೀಟ್ ಮಾಡ್ಬಿಟ್ರಿ ಅಂತ ಬಹಳ ಬೇಸರ ವ್ಯಕ್ತಪಡಿಸ್ತಿದ್ರೆ. ಸೊ ಈ ಒಂದು ಸನ್ನಿವೇಶವನ್ನ ಕುರಿತು ಅವರ ಒಂದೆರಡು ಅನಿಸಿಕೆಗಳನ್ನ ಪಡೆದುಕೊಳ್ಳೋಣ ಬನ್ನಿ. ಸೊ ಇವರೆಲ್ಲ ನಮ್ಮ ರಾಮನಗರದ ಚಂದಾದಾರರು. ಸೊ ಇವರಿಗೆಲ್ಲ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ನ ಫಾಲೋವರ್ಸ್. ಸೊ ನಮ್ಮ ಮಹದೇಶ್ವರ ಬೆಟ್ಟ 77 ಮಲೆಯ ಮಾಹಿತಿಗಳನ್ನ ಪಡೆದು ಸೊ ನಮ್ಮ ಚಾನೆಲ್ಗೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಅವ್ರಿಗೆ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಇರ್ಲಿ ಅಂತ ಈ ವಿಡಿಯೋ ಮೂಲಕ ಬೇಡ್ಕೊಳ್ತೀನಿ.
ನಮಸ್ತೆ, ನನ್ನ ಹೆಸರು ಮಹಾದೇವ್ ಅಂತ. ನಾವು ರಾಮನಗರದಿಂದ 18 ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ನಮಗೆ ಮೊದಲೆಲ್ಲ ಈ ಪಾದಯಾತ್ರೆ ಬಗ್ಗೆ ಗೊತ್ತಿರಲಿಲ್ಲ. ನಾವು ಈ ಚಾನಲ್ ಮುಖಾಂತರ, ಇವರು ಶ್ರೀಕಂಠ ಅವರು ಚಾನಲ್ ಮುಖಾಂತರ ನಾವು ಎಲ್ಲ ಮಲೆ ಬಗ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನೆಲ್ಲ ತಿಳ್ಕೊತಾ ಇದ್ದೋ. ಈಗ ಕೆಲವು ಇದನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ, ಬರ್ತಾ ಇಲ್ಲ, ನಮ್ಮ ಚಾನಲಲ್ಲಿ ಬರ್ತಾ ಇಲ್ಲ. ಅದೇ ತುಂಬ ಬೇಜಾರಾಗಿದೆ. ಇಲ್ಲಿ ಮಲೆಗಳ ಬಗ್ಗೆ, ಇಲ್ಲಿ ಇರುವಂಥ ಸ್ವಾಮಿ ಪವಾಡದ ಬಗ್ಗೆ ತಿಳ್ಕೊಳ್ಳೋ ಆಸೆ ನಮಗೂ ಇದೆ. ಜನಗಳಿಗೆ ಗೊತ್ತಾಗಬೇಕು. ಆದರೆ ಇವ್ರು ಯಾಕೆ ಹೀಗೆ ಮಾಡಿದ್ರು ಗೊತ್ತಾಯ್ತಾ ಇಲ್ಲ ನಮಗೆ. ಇದ್ರೆ ಈ ಚಾನಲಿಂದ ಒಳ್ಳೆ ಹೆಲ್ಪ್ ಆಗಿತ್ತು. ಆದರೆ ಯಾಕೆ ಈ ಥರ ಮಾಡಿದ್ರು ಗೊತ್ತಿಲ್ಲ. ಜನಗಳಿಗೆ ತಿಳಿಸ್ಕೊಡ್ಬೇಕು. ಇದ್ರ ಬಗ್ಗೆ ತಿಳ್ಕೊಂಡ್ರು ಜನಗಳು ಹೆಚ್ಚಿಗೆ. ಈಗ ನಾವು 18 ವರ್ಷದಲ್ಲಿ ಬಂದಾಗ ಒಂದು 2000 ಜನ ನಡ್ಕೊಂಡು ಬರ್ತಾಯಿತ್ತು. ಈಗ ಲಕ್ಷಾಂತರ ಜನ ನಡ್ಕೊಂಡು ಬರ್ತಾ ಇದೆ. ಮಾದಪ್ಪ ಒಳ್ಳೇದು ಮಾಡದೆ ಯಾರೂ ಬರೋದಿಲ್ಲ. ಚೆನ್ನಾಗಿ ಒಳ್ಳೇದು ಮಾಡಿರೋದ್ರಿಂದ ಬರ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ನಮ್ಮ ಮನೆ ದೇವರು ಮಾದಪ್ಪ, ನೀವು ದಯವಿಟ್ಟು ಅವನ್ನೆಲ್ಲ ಹಾಕ್ಬೇಕು. ಇದ್ರ ಬಗ್ಗೆ, ಬೆಟ್ಟದ ಬಗ್ಗೆ, ಈ ಮಲೆ ಮಹದೇಶ್ವರನ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ನಾವೆಲ್ಲರೂ ನಾವು ಅಭಿಮಾನಿಗಳು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಗೇ ಮಾತ್ಮಲಯ ಗೇ.
ನಾವು ಕನಕಪುರ ಚಿಕ್ಕನಹಳ್ಳಿಯಿಂದ ಬರ್ತಾ ಇದೀವಿ ಸರ್. ನಮ್ಮ ಹೆಸರು ರಾಧಾ ಅಂತ. ನಾವು 10 ವರ್ಷದಿಂದ ಸತತವಾಗಿ ನಡ್ಕೊಂಡ್ ಬರ್ತಾ ಇದೀವಿ ಮಹದೇಶ್ವರನ ಬೆಟ್ಟಕ್ಕೆ. ನಾವ್ ಅನ್ಕೊಂಡಿದ್ದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ನಮ್ಗೆ ತುಂಬಾ ಇಷ್ಟ ಮಹದೇಶ್ವರನ ಬೆಟ್ಟ ಅಂತ ಅಂದ್ರೆ. ಏನೇ ಕಷ್ಟ ಇದ್ರು, ಏನೇ ಕೆಲ್ಸ ಇದ್ರು ಬಿಟ್ಟು ನಾವು ಮಹದೇಶ್ವರನ ಬೆಟ್ಟಕ್ಕೆ ಬರ್ತಾ ಇರ್ತೀವಿ. ನಮ್ಗ್ ಖುಷಿ ಕೊಡುತ್ತೆ ಸರ್ ಇದು.
ಈ ಕ್ಷೇತ್ರ ನಮ್ಗೆ ತುಂಬಾ ಖುಷಿ ಕೊಡುತ್ತೆ ಸರ್ ನಮ್ಗೆ. ಅದಕ್ಕೋಸ್ಕರ ಬರ್ತೀವಿ, ಒಂದ್ ವಾರ ಇಲ್ಲೇ ಇದ್ದು ಶಿವರಾತ್ರಿ ಹಬ್ಬ ಮುಗಿಸ್ಕೊಂಡು ಹೋಗ್ತೀವಿ ಸರ್. ನಮ್ಗೆ ತುಂಬಾ ಖುಷಿ ಇದೆ ಇದು. ಅದಕ್ಕೋಸ್ಕರ ನಾವ್ ಯಾವತ್ತೂ ಮಿಸ್ ಮಾಡದೆ ಬರ್ತೀವಿ ಸರ್.
ಕನಕಪುರ ತಾಲೂಕು ಚಿಕ್ಕೇನಹಳ್ಳಿ. ನಮ್ಮ ಹೆಸರು ಚೈತ್ರ ಅಂತ. 5 ವರ್ಷ ಆಯ್ತು ಪಾದಯಾತ್ರೆ ಬಂದು. ನಿಮ್ಮ ಚಾಲೆಂಜ್ ನೋಡ್ತಾ ಇರ್ತೀವಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ. ಮಹದೇಶ್ವರ ಚಾಲೆಂಜ್ ನೋಡ್ತಾನೆ ಇರ್ತೀವಿ. ಚೆನ್ನಾಗಿ ನಡೆಸ್ತೀರಾ. ಅದೇ ಪಾದಯಾತ್ರೆ ಚೆನ್ನಾಗೇ ಮುಂದುವರಿತಾ ಇದೆ, ಇನ್ನ ಮುಂದುವರಿಲಿ ಅಂತ ಹೇಳ್ತೀವಿ.
Thank you. ಎಷ್ಟು ವರ್ಷದಿಂದ ಬರ್ತಿರೋದಮ್ಮ? 15 ವರ್ಷ. ಪಾಪು ಮಗು ನೋಡಿ, ನಮ್ಮ ಮಹದೇಶ್ವರನ ಶಿಶು ಮಗಳು ಸುಮಾರು 15 ವರ್ಷದಿಂದ ಚಿಕ್ಕ ಪಾಪು ಇದ್ದಾಗಿಂದ ಪಾದಯಾತ್ರೆ ಬರ್ತಾ ಇದ್ದಾಳಂತೆ, ಎತ್ಕೊಂಡ್ ಬರ್ತಾ ಇದಾರೆ. ಮಲೆ ಮಹದೇಶ್ವರನ ಆಶೀರ್ವಾದ ಈ ಪುಟ್ಟ ಬಾಲಕಿಗೆ ಸದಾ ಇರ್ಲಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ.
ಇವಳು ನಮ್ಮ ಹುಡುಗಿ ಸರ್, ನಮ್ಮ ಅಕ್ಕನ ಮಗಳಾಗ್ಬೇಕು. ಇವಳು ಮಾದಪ್ಪನ ವರದಿಂದಾನೇ ಹುಟ್ಟಿರೋದು. ನಮ್ಮ ಅಕ್ಕನ್ಗೆ 7 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಗ ಇವಳು ಬಂದು ಇಲ್ಲಿ ಅರ್ಸ್ಕೊಂಡು ಭಿಕ್ಷೆ ಎಲ್ಲ ಮಾಡಿ ಸರ್ಗೊಡ್ಡಿ ಭಿಕ್ಷೆ ಮಾಡಿ ಅವ್ರ ವರದಿಂದ ಹುಟ್ಟಿರೋದು ಸರ್ ಇವಳು. ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ 15 ವರ್ಷದಿಂದ ಸತತವಾಗಿ ಕರ್ಕೊಂಡ್ ಬರ್ತಾ ಇದೀವಿ ಸರ್.
ಅಂದ್ರೆ ಹೊಟ್ಟೆಯೊಳಗೆ ಮಗು ಇದ್ದಾಗಿಂದ ಪಾದಯಾತ್ರೆ.
ಹೌದು ಹೌದು ಹೌದು, 15 ವರ್ಷದಿಂದ.
ಓಹೋ, 15 ವರ್ಷದಿಂದ ಕಂಟಿನ್ಯೂ ಬರ್ತಾ ಇದಾರೆ.
ಇವಾಗ ಎಕ್ಸಾಮ್ ಇದೆ ಸರ್, ಆದ್ರೂನು ಇದ್ ರಜಾ ಹಾಕಿಸ್ಬಿಟ್ಟು ಕರ್ಕೊಂಡ್ ಬಂದಿದೀವಿ ಸರ್.
ಹಾ, ಮಾದಪ್ಪನ ಮೇಲೆ ಅಷ್ಟು ಭಕ್ತಿ.
ಹೌದು ಸರ್.